ಅಲ್ಲ, ನೀನು ತಿರ್ಕೊಂಡು ಕುಟ್ಬೇಕಿಲ್ವ? ನಾನು ಏನು ಮಾಡೋಣ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ರು ಅಂತ ಸುಮ್ಮನಾದೆ. ಹಾಂ, ತಿರ್ಕೊಂಡು ಕುಟ್ಬೇಕಾಯ್ತು ನನಗೆ. ಹಂಗೆ ನಿನ್ನ ಒದ್ದು ಬಿಟ್ರೆ ನನಗೆ ಎಲ್ಲೆಲ್ಲದ್ದೂ ನೋವಾಗ್ಬಿಡುತ್ತೆ ಕಣಪ್ಪ. ಆ, ನೀನು ಏನೇ ಅಂದ್ರೂ ಹ್ಞೂ ನನಗಂಗೆ ಬೋಲ್ ಬೇಜಾರಾದಂಗಾಯ್ತು ನೋಡು.
ಥೋ, ಹೆಂಗಸ್ರ ಮೇಲೆ ಕೈ ಮಾಡಬಾರ್ದಲ್ಲ, ಸುಮ್ಕದ್ನತ್ತ. ಏನು ಮಾಡೋಣ, ನನಗೆ ನಿನ್ನ ಏನಾನ ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು ಅಂತ ನನಗೆ ಸಿಟ್ಟು ಬಂದ್ಬಿಡ್ತು. ಅದಕ್ಕೆ ನಾನು ಏನಿಲ್ಲ.
ನಿಮಗಿಲ್ದೊಂದು ಗಂಡ ಅಂತಾಳೆ. ಹ್ಞೂ, ದುಡಿಲಿ ಇರಲಿ ದುಡ್ದೇ ಇರಲಿ, ನನ್ನ ಗಂಡ ನನ್ನ ಗಂಡನೇ. ನನ್ನ ಗಂಡ ನನಗೆ ಅಪರಂಜಿ. ಹ್ಞೂ, ನನ್ನ ಗಂಡ ಅಂದ್ರೆ ನನಗೆ ಪಂಚಪ್ರಾಣ. ಅವಳೇನು ಹೇಳ್ಬೇಕು ಅದನ್ನ. ನನ್ನ ಗಂಡನ ನಾನು ಏನೇ ಅಂದ್ರೂ ನಾನು ಬಿಟ್ಕೊಡಲ್ಲ.
ನಿನಗೆ ನಾನು, ನನಗೆ ನೀನು, ನಾವು ಯಾವತ್ತೂ ಹಿಂಗೇನೆ. ನಾವು ಯಾವಾಗಲೂ ಗಂಡ ಹೆಂಡ್ತಿಬ್ರು, ನಾವು ಯಾರು ಏನೇ ಹೇಳಿ ದೂರ ಆಗಲ್ಲ. ನಿನ್ನ ತಲೆ ಕೆಡಿಸ್ಕೋಬೇಡ.
ಇಲ್ಲ ಕಣಪ್ಪ, ನಾವೇನಿಂದ್ರು ನಾವು ಹಿಂಗೇನೆ. ಯಾವಾಗಲೂ ಇಬ್ಬರಳು ಒಟ್ಟಿಗೆ ಕುಕ್ಕೊಂಡು ಮಾತಾಡೋದು, ಒಟ್ಟಿಗೆ ಕುಕ್ಕೊಂಡು ನುಂಬೋದು. ಎಷ್ಟೇ ಸಾಲ ಇರಲಿ, ಎಷ್ಟೇ ಏನೇ ಆಗ್ಲೇಳು, ಹ್ಞೂ ನಾವಿಬ್ರು ಗಂಡ ಹೆಂಡತಿ ಅಂತ ನಾವು ನೆಮ್ಮದಿ ಜೀವನ ಮಾಡ್ತೀವಿ. ಯಾರು ಏನು ಹೇಳಿದ್ರು ನಾವು ತಲೆ ಕೆಡಿಸ್ಕೊಂಬಲ್ಲ. ಓ, ಏನಮ್ಮ ರಂಗಮ್ಮ, ಗಂಡ ಹೆಂಡತಿ ಇಬ್ರು ಕುಕ್ಕೊಂಡು ಮಾತಾಡ್ತಾ ಇದ್ದೀರಾ? ಹ್ಞೂ, ಹಿಂಗೆ ಹೆಂಗೆ ಕುಕ್ಕೊಂಡು ಮಾತಾಡ್ತೀರಮ್ಮ ನೀವಂತೂ? ಹಂಗೆ ಕಣಕ್ಕ, ನನ್ನ ಗಂಡನ ನಾನು ಏನೇ ಅಂದ್ರೆ ಬಿಟ್ಕೊಡಲ್ಲ. ಹ್ಞೂ, ದುಡಿಯಲ್ಲ ಅಂತ ಗಂಡನ್ನ ಇನ್ನ ದುಡ್ದಾಕಿದ್ರೆ ಇನ್ನೂ ಇವಳು ನಡಿಯೋಕ್ಕಾಗ್ತಿರ್ಲಿಲ್ಲ. ಒಂದು ರೂಪಾಯಿ ದುಡಿಲಿಲ್ಲ ಅಂದ್ರೂ ಅವ್ನೇನು ಹಂಗೆ ನೆಕ್ಕಿ ಅಂತಾಳೆ ಅಂತಾಳೆ ನಮ್ಮ ಅಕ್ಕ. ಹ್ಞೂ, ನನ್ನ ಗಂಡ ಏನೇ ಅಂದ್ರು ನನಗೆ ಇವತ್ತು ನನ್ನ ಗಂಡ ನನಗೆ ಅಪ್ರಂಜಿ. ಹ್ಞೂ, ನನ್ನ ಗಂಡ ಇವತ್ತು ನನಗೆ ನನ್ನ ಬಂಗಾರ. ಹ್ಞೂ, ಯಾರು ಏನೇ ಹೇಳಿ, ಹ್ಞೂ, ನನ್ನ ಗಂಡನ ಮಾತ್ರ ನಾನು ಬಿಟ್ಕೊಡಲ್ಲ ಅಷ್ಟೇನೆ. ಅವ್ನು ಕೂಕೊಂಡಿಲ್ಲ ಹೇಳ ಅಕ್ಕ, ನನ್ನ ಮುಂದೆ ದುಡ್ದಾಕ್ಲಿಲ್ಲ ಅಂದ್ರೆ ಒಟ್ಟಪ್ಪ ನನ್ನ ಗಂಡ ನನಗೆ ಬೇಕಷ್ಟೇನೆ. ಹ್ಞೂ, ನನ್ನ ತಳಗಿದ್ರೆ ಬಿಟ್ಟು ಹೋಗ್ತಿದ್ದೆ ಅಂತಾಳೆ ಅವಳು ಗಿರ್ಜಿಂಬಿ. ನಿನ್ನ ತಳಗಿದ್ರೆ ಬಿಟ್ಟು ಹೋಗ್ತಿದ್ದೆ ಹೋಗು, ನನ್ನ ತಳ ದುಡಿಲಿಲ್ಲ ಅಂದ್ರೆ ನನ್ನ ಗಂಡ ನನಗೆ ಗ್ರೇಟು ಅಂತ ನಾನು.
ಅದಕ್ಕೆ ಮತ್ತು ನಾನು ನಿನ್ಗೆ ಏನೋ ಸೊಸೆ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಪಾಡು ಅಂತ ನಾನು ಅದಕ್ಕೆ ಬೈ ಮಾಡಿದ್ದು ಸರಿಯಾಗಿ.
ಕಣೋ ಮಂತಪ್ಪ, ಮಂತಿ, ಇಲ್ಲಿ ನೋಡಿ, ನೀನು ಹೋಗಿ ಚೆಂದ ಗಲಾಟೆ ಮಾಡಬೇಕು, ಚೆಂದ ಗಲಾಟೆ ಮಾಡ್ಬೇಕು ಅವಳನ್ನ. ಹ್ಞೂ, ಹೇಳ್ತೀನಿ. ಹ್ಞೂ, ಆಗ ಅವಳು ಅವಳು ಗಿರ್ಜಿಂಬೆ ಇಬ್ಬಳು ಸೆನಕ ಇದ್ದಾರೆ, ಚೆಂದ ಗಲಾಟೆ ಮಾಡಬೇಕು.
ಮಾಡ್ತೀನಿ ನೋಡು, ತಿರ್ಗ ನಿಮ್ಮ ಮಾತಿ ಸುದ್ದಿ ಬ್ಯಾಡ ಅನ್ಬೇಕು. ಓ, ಏನೋ ತಿಳ್ಕೊಬಿಟ್ಟಾರ ಅವ್ರು. ನಾನೇನು ಯಾರಿಗೂ ಬೊಗ್ಗ ಅಂತಾನಲ್ಲ ನಾನು. ಏ ನೀನು ನನ್ನ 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 ಕತೆ ಇನ್ನೂ ಗೊತ್ತಿಲ್ಲ ಅವ್ರಿಗೆ ಇನ್ನನ. ಓ, ನಾನು ಯಾರು ಏನು ಹೇಳಿರೋ ತಲೆ ಕೆಡಿಸ್ಯಮ್ಮ ಅಂತಾನಲ್ಲ, ಎದ್ರಕೊಂಡು ಸುಮ್ಮನೆ ಆಗ್ಬಿಡ್ತಾನೆ ಅಂತ ತಿಳ್ಕೊಬಿಟ್ಟವ್ರೆ. ಓ
ಮಯಪ್ಪ ದುಡಿಲಿ ದುಡಿದೇ ಇರಲಿ, ನಾವಿಬ್ಬರು ಜೊತೆ ಕುಕ್ಕೊಂಡು ಉಂಬೋದು, ಜೊತೆಗೆ ಮನೆ ಕೆಮ್ಮೋದು, ನಾವಿಬ್ಬರು ಜೊತೆಗೆ ಕುಕ್ಕಂಬೋದು, ಎಲ್ಲೋದ್ರು ನಾವಿಬ್ಬರು ಜೊತೆಗೆ ಹೋಗೋದು, ಎಲ್ಲ ನಾವು ಹೋಗು. ಅವಾಗ ಒಂದು ಎರಡು ದಿನ ಬಂದು ಇವಳು ಮನೆಯಾಗ ಇದ್ದಿದ್ದು ಅಷ್ಟೇ. ನಾವು ಒಂದು ಎರಡು ದಿನ ಸಾಲ ಮಾಡ್ಕೊಂಡಿದ್ದಕ್ಕೋಸ್ಕರ ನಾವೆಂಥ ಸಾಲ ಬರಲಿ, ಎಂಥ ಕಷ್ಟ ಬರಲಿ, ನಾನು ನಮ್ಮ ಅಯ್ಯಪ್ಪ ಇಬ್ಬರಳು ಯಾವಾಗಲೂ ಅಗಲಲ್ಲ. ಹ್ಞೂ, ನಾವು ಹಂಗಿರೋದು ಗೊತ್ತೇ, ಯಾವಾಗಲೂ ನಾವು ಒಟ್ಟಿಗೆ ಚೆನ್ನಾಗಿರ್ತೀವಿ. ಹ್ಞೂ, ನಾವಿಬ್ಬರು ಜಗಳ ಮಾಡ್ಕೊಂಬಲ್ಲ, ನಾವು ಯಾವತ್ತೂ ಹಿಂಗೆ ಇರ್ತೀವಿ. ಇಂಥರ ಇದ್ರಿಗೆ ನೀವು ಚೆನ್ನಾಗಿ ದುಡಿಬೇಕು. ಹ್ಞೂ, ಚೆನ್ನಾಗಿ ದುಡಿಬೇಕು. ಇಬ್ಬರಳು ಸುಮ್ಮನೆ ಕುಕ್ಕಂತೀರಪ್ಪ. ಹ್ಞೂ, ಚೆನ್ನಾಗಿ ದುಡಿಬೇಕು. ಯಾರಾನು ಇಲ್ಲಿ ಕರೀದಿ ತಕ ಹೋಗು, ಕರ್ದಿ ತಕ ಹೋಗಿ ಏನು ಹೊಸೊಬ್ರು ಗಂಡ ಹೆಂಡತಿ ಕುಕ್ಕಣಂಗೆ ಕುಕ್ಕಂತೀರ. ಇವತ್ತೆಲ್ಲ ಕಣಕ ನಾವು ಯಾವಾಗಲೂ ಹಂಗೆ, ನಾವಿಬ್ಬರು ಯಾವಾಗ್ಲೂ ಹಿಂಗೇನೆ. ನೇನು ದುಡಿದಿದ್ರೊಟ್ಟೆ ನಮ್ಮ ಅಯ್ಯಪ್ಪ. ನೀವು ಸರಿಯಾಗಿ ಗಲಾಟೆ ಮಾಡ್ರಿ, ಹಂಗೇನೆ ಒದ್ದೆ ಇದ್ದಾಳೆ. ಹ್ಞೂ, ಇಬ್ಬರು ಹಿಡ್ಕೊಂಡು ಏನು ಹಂಗೇನೆ. ಈಗ ಅವಳು ಚೆನ್ನಾಗೈತಿ, ಅವಳು ಸ್ವಂತ ತುಂಗಿ ಆಗ್ಯಾವಳೆ. ಹ್ಞೂ, ಅಯ್ಯೋ ಅಯ್ಯೋ, ನೋಡಮ್ಮ, ನೀನು ಸ್ವಂತ ತಂಗಿ ಆದಾಳೆ ಎಲ್ಲೋದೆ.
ಇವತ್ತೆಲ್ಲ ಒಂದು ಎರಡು ದಿನ ಅಲ್ಲಾಡ್ತವೆ, ಅಲ್ಲಾಡ್ಲಾಡ್ಬಿಡು. ಹ್ಞೂ.
ಅಲ್ಲಿ ಬಿಸಿಲು ಅಕ್ಕಿ ಇತ್ಲ ನಿಂತ್ಕೊಂಡೆ ನೆಳ್ಳಕ್ಕೆ, ನೆಳ್ಳಂಗೆ ಎಂತ ಚೆನ್ನಾಗೈತಿ ಇಲ್ಲಿ, ಚೆನ್ನಾಗೈತಿ ಹೇಳಿ ಮನೆ. ಸುಮ್ಮನೆ ಇಲ್ಲೇ ಇರ್ರಿ, ಹೋಗ್ಬೇಡ್ರಿ ನೀವು. ಹ್ಞೂ ನಿಮ್ಮ ಅಕ್ಕನಿದ್ರೆ ಸರಿಯಾಗಿ ಇರ್ಬೇಕಿಲ್ಲೇ. ಇಲ್ಲೇ ಇರ್ತೀವಿ ನಾವು, ಹೋಗಲ್ಲಪ್ಪ. ನಾವು ಎತ್ತಕ್ಕೆ ಹೋಗ್ತೀವಿ, ಅದಕ್ಕೆ ಇಲ್ಲೇ ಇದೀವಿ ಬಂದು. ಹ್ಞೂ ಸವಾಸನೆ ಬೇಡ ಅಲ್ಲಿ ಅಂತ ಹೇಳಿ ನಾವು ಅದಕ್ಕೆ ಇಲ್ಲೇ ಇದೀವಿ. ಹ್ಞೂ ಸಾಕು, ನಮ್ಮ ಅಯ್ಯಪ್ಪೇನು ಹೋಗ್ಲಿಲ್ಲ ಅಂದ್ರೆ ಏನು, ಹ್ಞೂ ದುಡಿಲಿಲ್ಲ ಅಂದ್ರೆ ಏನು ಇಲ್ಲ ಆದ್ರೂ ಹೆಂಗೆ ಅಂತಾಳೆ, ದುಡಿಯಲ್ಲ ಏನಿಲ್ಲ, ಹೆಂಗಸ್ ಕುಕ್ಕಂಡಂಗೆ ಮನೆಯಾಗ ಕುಕ್ಕಂತಾನೆ ಯಾವಾಗಲೂ. ಅವಳ ಮುಂದೆ ಅವಳ ಮುಂದೆನೇ ಕುಕ್ಕೊಂಡಿರ್ತಾನೆ ಯಾವಾಗ್ಲೂ. ಅವಳೆಲ್ಲ ಎಲ್ಗನ ಹೋಗ್ಲಿ ಅವಳ ಹಿಂದೆನೇ ಹೋಗ್ತಾನೆ. ಏನು ಹಂಗೆ ಸೀಮೆಗಿಲ್ದನ್ ಗಂಡ. ಹ್ಞೂ ನನ್ನ ತಳಗಿದ್ರೆ ಬೈದು ಕಳಿಸ್ತಿದ್ದೆ, ಕೂಲಿ ಹೋಗೋ ದುಡಿಯೋಕೆ ಏನಾಗೈತಾನೆ ನೀ ಗಂಡಸು ಅಂತ ಕಳಿಸ್ತಿದ್ದೆ ಅಂತ ಬೈಕೊಂತಾಳೆ ನಿಮ್ಮ ಅಕ್ಕಾಯಿ. ಹ್ಞೂ ನಾನು ಅದಕ್ಕೇನೆ ಅಯ್ಯ ಬಿಡು, ಏನು ಅವ್ರ ಗಂಡ ಹೆಂಡತಿ ಅವ್ರು ಯಾವಾಗಲೂ ಹಂಗೆ ಇದ್ದಾರೆ ನಾನು. ನಾವು ಆಲಿ ಹನ್ನೆರಡು ಹದಿಮೂರು ವರ್ಷದಿಂದಲೂ ಮದುವೆ ಆಗಿ ಹಿಂಗೆ ಇರೋದು ನಾವು. ಹ್ಞೂ ನನ್ನ ಗಂಡ ದುಡಿದಿದ್ರು ಅಂತಲೇ ನಾನು ಹೇಳೋದು. ನನ್ನ ಗಂಡ ದುಡಿದಿದ್ರು ನಾನು ಏನು ನನ್ನ ಗಂಡನ ಒಬ್ಬ ಒಂದು ಮಾತು ಬೈಯಲ್ಲ. ಹ್ಞೂ ನನ್ನ ಮುಂದಿದ್ರೆ ಸಾಕು ನನ್ನ ಗಂಡ ಅಷ್ಟೇ, ನನ್ನ ಮುಂದೆ ಇರಬೇಕು. ನನ್ನ ಗಂಡ ನನ್ನ ಮುಂದೆ ಇದ್ರೇನೆ. ಅದೇ ಮತ್ತೆ ಒಬ್ಬೊಬ್ರದ್ದು ಹಂಗಮ್ಮ. ಹ್ಞೂ ಒಬ್ಬೊಬ್ರು ಏನು ಅಕ್ಕಿ ಗಲಾಟೆ ಮಾಡ್ತಾರೆ, ನಿನ್ನಂಗೆ ಇರ್ಬೇಕಣಮ್ಮ, ಹಂಗಿದ್ರೆ ಯಾವ ಜಗಳನೂ ಆಗಲ್ಲ. ಹ್ಞೂ ಅಯ್ಯೋ ನಮ್ಮಂತಾಗ ಹಂಗೆ ಅವಳಂತೂ ವಿನೂತಿ ಹಂಗೇನೇ ಗಂಡನಂತೂ ಕೆಲ್ಸಕ್ಕೆ ಹೋಗಲ್ಲ ಅಂತ ಗಲಾಟೆ ಮಾಡ್ತಾಳೆ. ಕೆಲ್ಸಕ್ಕೆ ಹೋಗಲ್ಲ, ಮನೆಗೆ ಕುಕ್ಕೊಂಡಿರ್ತಾನೆ ಯಾವಾಗ್ಲೂ, ಕೆಲ್ಸಕ್ಕೆ ಹೋಗಲ್ಲ ಅಂತ ಗಲಾಟೆ ಮಾಡ್ತಾನೆ. ನೀನು ನೋಡಿ ಹಂಗೈದಿ. ಹ್ಞೂ ನಿಜವಾಗ್ಲೂ ಹೇಳು, ಗಂಡ ಹೆಂಡ್ತಿ ಸುಮ್ಮನೆ ಇರೋ ತನಕ ಚೆನ್ನಾಗಿರ್ಬೇಕು. ಹ್ಞೂ ಏನು ಹ್ಞೂ ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು ನೀವು, ಹಂಗೆ ಹಂಗೆ ಇರ್ತೀರಮ್ಮ ಗಂಡ ಹೆಂಡ್ತಿ ಇಬ್ಬರಳು. ಅದೇ ಒಟ್ಟೂರಿ. ಹ್ಞೂ ನಮ್ಮ ಅಕ್ಕಾಯಿ ಚೆನ್ನಾಗಿದಾರಲ್ಲ ಅಂತ ಹೇಳಿ ಒಟ್ಟೂರಿ ಹಿಂಗೆ ಮಾಡ್ತಾಳೆ. ಮಾಡ್ಲಿ ಹೇಳ್ಬಿಟ್ಟು ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನಾನು ನನ್ನ ಗಂಡ ಯಾವಾಗಲೂ ಹಿಂಗೆ ಇರೋದು, ನಾವು ಇವತ್ತೇ ಅಲ್ಲ ಯಾವಾಗಲೂ ಹಿಂಗೆ ಇರೋದಂತ ನಾನು ಹೇಳಿದ್ದೀನಿ. ಹ್ಞೂ ಅವಳೇನು ಹೇಳಿರು ನಾನೇನೇನು ಕೇಳಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ ಅಷ್ಟೇ. ಯಾರು ಹೇಳಿರು ನಾನೇನು ಕೇಳಲ್ಲ. ನನ್ನ ಗಂಡ ದುಡಿದಿದ್ರು ಒಟ್ಟಿ, ನನ್ನ ಗಂಡ ನನ್ನ ಮುಂದಿದ್ರೆ ಸಾಕು. ಹ್ಞೂ ನಾನೇ ದುಡ್ದಾಕ್ತೀನಿ ಒಟ್ಟಿನಲ್ಲಿ. ಹ್ಞೂ ನಾನು ಯಾರು ಹೇಳಿರು ಕೇಳ ಅಂತಾಳಲ್ಲ. ನನ್ನ ಕೈಲಿ ಕಿಸ್ಯೋಕ್ಕಾಗಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಹ್ಞೂ ಇಲ್ಲಿ ಬಂದು ಕರ್ಕೊಂಬಂದು ಇಲ್ಲಿ ಸೇರ್ಕೊಂಡವಳೆ ಅಂತ ಹೇಳಿ ಏನು ಹಂಗೆ ಬೈಕೆ ಅಂತಾಳೆ. ಹ್ಞೂ ಅವಳು ಅವಳು ಏನು ಹಂಗೇನೆ ಜೊತೆ ಉಮ್ತವೆ, ಇನ್ನೂ ಸಣ್ಣ ಹುಡುಗರು ಅಮ್ಮಂಗೆ ಇದ್ದಾವೆ. ಹ್ಞೂ ಒಳ್ಳೆ ಕೋತಿ ಆಡ್ದಂಗೆ ಆಡ್ತಾವೆ ಎರಡೂ, ಯಾವಾಗಲೂ ಸುಮ್ಮನೆ ಕುಕ್ಕೊಂಡಿರ್ತಾವೆ, ಒಬ್ರಿಗೊಬ್ರು ಬಿಟ್ಟಿರೋದೇ ಇಲ್ಲ ಅಂತ ಬೈಕೆಮ್. ಇನ್ನೂ ಹೊಸ್ತ ಮದುವೆ ಆದವರು, ಇನ್ನು ಈಗ ಹೊಸ್ದಾಗಿ ಮದುವೆ ಆಗ್ಯವ್ರೆ, ಹೊಸ ಜೋಡಿ ಅಮ್ಮಂಗೆ ಕುಕ್ಕೊಂಡಿರ್ತಾರೆ ಯಾವಾಗಲೂ ಅಂತ ಬೈಕೆಮಳು ನಿಮ್ಮ ಅಕ್ಕಾಯಿ. ಹ್ಞೂ ಹೇಳು, ಅವ್ರವ್ರ ಪ್ರೀತಿ ಅವ್ರಿಗಮ್ಮ, ಯಾಕೆ ಅದನ್ನೆಲ್ಲ ಬೈಕೊಂಬಕ್ಕೆ ಹೋಗ್ಬಾರ್ದು. ಹಂಗೆ ನಿಮ್ಮ ಅಕ್ಕನ ಬುದ್ಧಿ ಸರಿ ಇಲ್ಲ ಹೇಳು. ಇವ್ರ ಅಕ್ಕಯ್ಯ ಬೋಲ್ ಬೈಕೆಮ್ ತಳ್ಕಣಪ್ಪ ಮಂತಿ, ನಿನ್ನ ಕೈಲಾಗ್ದಿಲ್ದಾನು ಹೆಂಗುಸ್ನಂತಾನು ಅಂತಾಳೆ.
ಏ ನೀನು ಯಾವಳಿ ಏನೋ ಅನ್ಕೊಂಬ್ಲೇಳು, ಅದಕ್ಕೆ ಲೋಪರ್ ಮುಂಡೆ ಅಂತ ಸರಿಯಾಗಿ ಬೈದೆ, ಇನ್ನು ನಾನು ಏನಿಲ್ಲ. ಹ್ಞೂ ನಾನು ಏನಿಲ್ಲ.
ಅಪರಂಜಿ ಅಂತ ಹೇಳ್ತಾ ಇದ್ದೆ ನನ್ನ ಗಂಡನ ನಾನು. ಹಾಂ ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು. ನನಗೆ ಇವತ್ತು ನನ್ನ ಗಂಡ ಅಪರಂಜಿ. ಹ್ಞೂ ಏನು ಮಾಡ್ದಿದ್ರೋಟೆ ಅಂತ ಚೆನ್ನಾಗಿದ್ರೆ ಸಾಕು, ನನ್ನ ಗಂಡನ ಹತ್ರ ಮಾತಾಡ್ಕೊಂಡು ಚೆನ್ನಾಗಿದ್ರೆ ಸಾಕು. ಹ್ಞೂ ಗಂಡ ಹೆಂಡ್ತಿ ಚೆನ್ನಾಗಿರೋದಕ್ಕೆ ಅವ್ರು ಹೊಟ್ಟೆ ಉರ್ಕೊಂತಾರೆ. ಹ್ಞೂ ಅವಳು ಗಿರ್ದಿಂಬೆ ನಮ್ಮಂಗಿರೋರು ಯಾರೂ ಇಲ್ಲ ಅನ್ಕೊಬಿಟ್ಟಾಳೆ ಸಿದ್ಲಿಂಗನೂ. ಅವಳು ಹಂಗಿರೋರು ಯಾರೂ ಇಲ್ಲ ಅಂತ ತಿಳ್ಕೊಬಿಟ್ಟಾಳೆ. ನಾನು ನಮ್ಮ ಅಯ್ಯಪ್ಪ ಇಬ್ಬರಳು ಚೆನ್ನಾಗಿದ್ದೀವಲ್ಲ, ಯಾವಾಗ್ಲೂ ಚೆನ್ನಾಗಿರ್ತೀವಲ್ಲ, ಅದಕ್ಕೆ ನೋಡು ಹೊಟ್ಟೆ ಉರ್ಕೊಂತಾಳೆ, ಹೊಟ್ಟುರ್ಕಿ. ಹ್ಞೂ ಹೊಟ್ಟೆ ಉರ್ಕೊಂತಾಳೆ, ಉರ್ಕೊಂಬ್ಲೇಳು ಬಿಡು.
ಹ್ಞೂ ಮತ್ತೆ ನೀನು ನಿನ್ನ ಗಂಡ ಸುಮ್ಮನೆ ಕುಕ್ಕೊಂಡಿರ್ತಾರಲ್ಲ ಅಕ್ಕಿ. ಹ್ಞೂ ನೋಡಪ್ಪ ಹೆಂಗೆ ಕುಕ್ಕೊಂಡಿರ್ತಾರೆ ಅಂತ ಒಟ್ಟೂರಿ. ಹ್ಞೂ ಅವಳು ಇವಾಗ ಬಿಸಿಲಾಗೆಲ್ಲ ಹೊಲ್ದಾಗ ಮಾಡಕ್ಕೆ ಹೋಗ್ತಾಳೆ. ಇವಾಗ ಅವಳೊಂದಿಟ್ಟು ಹೊಲ ಫಲ ಕೊಟ್ಟಾಳೆ ಗಿರ್ಜಿಂಬೆ, ಬಿಸಿಲ ಮಾಡಕ್ಕೆ ಹೋಗ್ತಾಳೆ. ಅದಕ್ಕೆ ನೋಡಪ್ಪ ಅವರಿಬ್ರು ಹೆಂಗೆ ಕುಕ್ಕೊಂಡಿತ್ತಾಗೇನೆ ಉಣ್ತಾರೆ, ಹೆಂಗೆ ಕುಕ್ಕೊಂಡಿತ್ತಾಗೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಸಾಲ ಮಾಡಿ ಆದರೂ ತುಪ್ಪ ತಿಂತೀವಿ ನಾವು ಅಂತಾರೆ. ಹ್ಞೂ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ನಾವು ಹಂಗೆ. ನೀನು ಹ್ಞೂ ನಾವೇನು ತಲೆ ಕೆಡಿಸ್ಕೊಂಡ್ರೆ ಅಷ್ಟೇ, ಯಾವುದೂ ಆಗಲ್ಲ ತಲೆ ಕೆಡಿಸ್ಕೊಂಡ್ರೆ. ಹ್ಞೂ ಹಾಂ ಸಾಲ ಮಾಡಿ ಆದ್ರೂ ನೆಮ್ಮದಿಯಾಗಿರ್ತೀವಿ ನಾವು ಹಂಗೆ. ನಾನು ನನ್ನ ಗಂಡ ನನ್ನ ಗಂಡನ ಅದಕ್ಕೆ ಯಾತಕ್ಕೂ ಯೋಚನೆ ಮಾಡಲ್ಲ. ಸಾಲ ಇರ್ಲೇಳೋ ಏ ಇರ್ಲೇಳೋ ಅಂಬುತ್ತೆ. ಹ್ಞೂ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನಾವೇ ನಾವು ಮಾಡ್ಕೊಂಡಿರೋ ಸಾಲಕ್ಕೆ ಇನ್ನೊಬ್ರಾಗಿದ್ರೆ ಅಯ್ಯೋ ನಾವು ಮಾಡ್ಕೊಂಡಿರೋ ಸಾಲ ಅವ್ರು ಮಾಡ್ಕೊಂಬ್ಲಿ ಗೊತ್ತಾಗುತ್ತೆ. ಆ ಗಿರ್ಜಿಂಬೆ ಹಾಂ ಹಂಗೆ ಮಾತಾಡ್ತಾಳಲ್ಲ, ನಾವು ಮಾಡ್ಕೊಂಡಿರೋ ಸಾಲ ಮಾಡಲಿ, ಅಷ್ಟೊಂದು ದಮ್ಮಿದ್ರೆ ಅವಳು ನಾವು ಮಾಡಿರೋ ಸಾಲ ಅಷ್ಟು ಮಾಡಲಿ ನೋಡೋಣ. ಹಾಂ ನಾವು ಮಾಡಿದೆ ಅಷ್ಟು ಸಾಲ ಅವ್ರು ಮಾಡಿಬಿಟ್ರಪ್ಪ, ಹಾಂ ದಮ್ಮಿದ್ರು ಗೊತ್ತಾಗುತ್ತೆ. ನಾವು ಏನ್ರಾಗ ಏನಿಲ್ಲ, ನಾವೇನಿಲ್ಲ, ನಾವೇನು ಹೆದ್ರಿಕೆ ಮಲ್ಲ, ನಾವು ಯಾಕೂ ಹೆದ್ರಿಕೆ ಮಲ್ಲ. ನಾನು ನನ್ನ ಗಂಡ ಅಷ್ಟೇನೆ, ನಾವು ಹಿಂಗೇನೆ, ನಾವು ಯಾತ್ಕೂ ಹ್ಞೂ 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 ಕೂಕಂಡೆ ಉಣ್ತೀವಿ, ಎಷ್ಟನಾಗ್ಲಿ ಸಾಲ ಉಣ್ತೀವಿ, ನಾವೇನಿಲ್ಲ. ಹ್ಞೂ ನಾವೇನು ಇಂಥದ್ದು ಬೇಕಾ ಇಂಥದ್ದು ತಂದು ಉಣ್ತೀವಿ. ನಾನು ನನ್ನ ಗಂಡ ನೆಮ್ಮದಿಗೆ ಐದೀವಿ ಇವತ್ತು. ಹ್ಞೂ ನೆಮ್ಮದಿಗೆ ಐದೀವಿ. ಅದೇ ಮತ್ತೆ ಹಾಂ ಏಟಿದ್ರು ತಗ ಕೋಟಿದ್ರು ನೆಮ್ಮದಿ ಇರ್ಬೇಕು. ಹ್ಞೂ ನೆಮ್ಮದಿಯಾಗಿರ್ಬೇಕು ಹೇಳತ್ಲಾಗೆ. ಕೋಟಿಗಟ್ಟಲೆ ಇರೋರು ಕೋಟಿ ಕೋಟಿ ಗಳಿಸಿದವನು ಸುಖ ಎಲ್ಲೈತಿ ಅಂತ ಒಂದು ಯಾವುದೋ ಒಂದು ಹಾಡು ಬರುತ್ತೆ. ಹ್ಞೂ ಕೋಟಿ ಕೋಟಿ ಗಳಿಸಿರೋನು ನೆಮ್ಮದಿ ಇರಲ್ಲ, ಅವ್ರಿಗೊಂಥರ ಕಾಯಿಲೆಗಳು ಕಾಯಿಲೆಗಳು. ಹಂಗೆ ನೀವು ಗಂಡ ಹೆಂಡತಿ ಚೆನ್ನಾಗಿದ್ದೀರಿ, ಚೆನ್ನಾಗಿರ್ರಿ ಏನು. ಹ್ಞೂ ಚೆನ್ನಾಗಿರೋರು ನೋಡು ಅಟ್ಟುರ್ಕೊಬಾರ್ದಮ್ಮ. ನಿಮ್ಮ ಅಕ್ಕ ಅದೊಂಥರ ಬುದ್ಧಿ ಕಲ್ತಳ್ಕಂಡು. ಹ್ಞೂ ಚೆನ್ನಾಗಿರೋರು ನೋಡು ಅಟ್ಟುರ್ಕೊಂಬೋದು. ಹ್ಞೂ ಹೇಳು ಅವಳೆಂಥ ಮನುಷ್ಯ, ಚೆನ್ನಾಗಿದ್ದನ್ನು ನೋಡ್ಬಿಟ್ಟು ಬರೀ ಒಟ್ಟುರ್ಕೊಂಬದಿ ಒಟ್ಟುರ್ಕೊಂಬದಿ ಒಟ್ಟುರ್ಕೊಂಬದಿ. ನನಗೆ ಯಾಕೋ ತಲೆ ಚಕ್ರ ಆದಂಗೆ ಆಯ್ತು. ಹ್ಞೂ ಅದಕ್ಕೆ ಬಿದ್ದೆ, ಅದೇ ಬೇಕಲ್ಲಿ ಕರ್ಕೊಂಡು ಹೋಗ್ತಾಳೆ ಇಲ್ಲ ನೋಡೋಣ ನಮ್ಮ ತಲೆನೇ ಬಿದ್ದೆ ಯಾಕ. ಹ್ಞೂ ನೋಡೋಣ ಅಂತ ಟೆಸ್ಟ್ ಮಾಡೋಕ್ಕಾಗಿನೇ ಬಿದ್ದೆ ನೋಡೋಣ ಅಂತ. ಹ್ಞೂ ಕರ್ಕೊಂಡು ಹೋದ್ಲು ಹೆಂಗೆ ಹೆಂಗೆ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು ಬಂದಾಳ ಅವಳೇ. ನೀನು ದುಡ್ಡು ಖರ್ಚು ಮಾಡೋ ಅಂತ ಹೆಂಗೆ ಸಲ ನಿಮ್ಮ ಅಕ್ಕಯ್ಯ ತಗ ಒಂದು ಇಟ್ಟಿಟ್ಕೊ ಲೆಕ್ಕ ಹಾಕ್ತಾಳೆ ಅಂದಮೇಲೆ ಅವಳು ದುಡ್ಡು ಖರ್ಚು ಮಾಡ್ತಾಳೆ. ಕಾಪಾಲಾಟ ಅಂತಾಳೆ ಅವಳು ನಿಮ್ಮ ಅಕ್ಕಯ್ಯ ಕಾಪಾಲಾಟ ಅವಳಿಗೆ ಬಾಲೊಂದಿಲ್ಲ ನೋಡ್ರಿ ಆಂಜಿನಿ ನಿಜವಾಗ್ಲೂ ಅವಳು ಖರ್ಚು ಮಾಡಲ್ಲ ಅವಳು. ಹ್ಞೂ ನೀನೇನೇ ಅಂದ್ರೆ ಅವಳು ನಂಬೇಡ ಅವಳನ್ನ, ಭಾರಿ ಇದ್ದಾಳೆ. ನೀ ನನಗೆ ಗೊತ್ತೈತೆ ನಾನು ಹೆಂಗಿರ್ಬೇಕು ಅಂತ. ನನ್ನ ಗಂಡ ಇವತ್ತು ಅಪ್ರಂಜಿ ದುಡಿಯೋಕೆ ಹೋಗ್ಲಿಲ್ಲ ಅಂದ್ರೆ ನನ್ನ ಗಂಡ ನಾನು ಏನೇ ಅಂದ್ರೆ ಬಿಟ್ಕೊಡೋದಿಲ್ಲ. ನನ್ನ ಗಂಡ ಅಂದ್ರೆ ನನಗೆ ನನ್ನ ಜೀವ. ಹ್ಞೂ ಅಷ್ಟೇ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.